Hi friends, very good morning. ಇವತ್ತು ಬೆಳಗ್ಗೆ ಬೆಳಗ್ಗೆ ನಾನು ಕೊತ್ತಂಬರಿ ಸೊಪ್ಪನ್ನು ತೆಗೆದು ಸೋಸ್ತಾ ಇದ್ದೀನಿ. ಕಾರಣ ಇಷ್ಟೇ, ನಾಳೆ ರೊಟ್ಟಿ ಪಂಚಮಿ ಇರೋದ್ರಿಂದ ಫ್ರೆಶ್ ಆಗಿರೋ ಕೊತ್ತಂಬರಿ ಸೊಪ್ಪನ್ನು ತೊಗೊಂಡು ಬಂದಿದ್ವಿ. ನಮ್ಮ ಕಡೆ ರೊಟ್ಟಿ ಪಂಚಮಿ ಅಂದರೆ ವಿಶೇಷವಾದ ಎಲ್ಲ ತರಕಾರಿಗಳನ್ನು ಪಲ್ಯ ಮಾಡಿ ಸಂಭ್ರಮಿಸೋದು ಅಂದರೆ ಒಂಥರ ಖುಷಿ.
ಬಾ.
ನಾ ಕೊತ್ತಂಬರಿ ಸೊಪ್ಪು ತೆಗೆದು ಸೋಸಾಕತ್ತೆ ಅಂದರೆ ನಮ್ಮ ಮನೇಲಿರ್ತಕ್ಕಂಥ ಲವ್ ಬರ್ಡ್ಸಿಗೆ ಎಷ್ಟು ಖುಷಿ ಆಗುತ್ತಲ್ಲ. ಆ ಗ್ರೀನ್ ನೋಡಿದ ತಕ್ಷಣ ಅವಕ್ಕೆ ತಿನ್ಬೇಕನ್ಸುತ್ತೆ. ಬಟ್ ಹಾಗೆ ತಿಂದು ತಿನ್ನೋದು ಕಡಿಮೆ, ಬಟ್ ಆವಾಜ್ ಮಾತ್ರ ಸಾಕಷ್ಟು ಮಾಡ್ತಾ ಇರ್ತಾವೆ. ಅವಕ್ಕೋಸ್ಕರನೇ ಸ್ವಲ್ಪ ಜಾಸ್ತಿಯೇ ಕೊತ್ತಂಬರಿ ಸೊಪ್ಪನ್ನು ತೊಗೊಂಡು ಬರ್ತೀವಿ. ತುಂಬ ಖುಷಿಯಿಂದ ತಿಂತಾವೆ ಸ್ನೇಹಿತರೆ. ಇವಾಗ ಇದು ಮಾರ್ಕೆಟಿಂದ ತಂದ ತಕ್ಷಣ ಹಸಿಯಾಗಿರುತ್ತೆ, ನೀರಿನ ನೀರಿನ ಅಂಶ ಜಾಸ್ತಿ ಇರುತ್ತೆ, ಜೊತೆಗೆ ನೀರನ್ನು ಕೂಡ ಜಾಸ್ತಿನೇ ಹಾಕಿರ್ತಾರೆ. ಹಾಗಾಗಿ ಬೇಗ ಕೊಳೆತು ಹೋಗಬಾರ್ದು ಅನ್ನೋ ಕಾರಣಕ್ಕೆ ಈ ಥರ ಒಂದು ಪೇಪರ್ನಲ್ಲಿ ಸೋಸಿಟ್ಕೋತೇನೆ. ಸಪ್ರೇಟ್ ಮಾಡಿದ್ದೀನಲ್ಲ, ಅದು ನಮ್ಮ ಲವ್ ಬರ್ಡ್ಸಿಗೆ ಈ ತ ಜಾಸ್ತಿ ತುಂಬನ್ನು ಇಟ್ಕೊಂಡು ತುಂಬು ತಿನ್ನೋದಕ್ಕೆ ಅವಕ್ಕೆ ತುಂಬ ಖುಷಿ ಅನಿಸುತ್ತೆ. ಉದ್ದಾಗಿ ಹಸಿರಾಗಿರುತ್ತಲ್ವ ಅದು. ಈ ಕಡೆ ನೋಡಿ, ಪೇಪರ್ ಮೇಲೆ ಒಂದು ಐದರಿಂದ ಆರು ನಿಮಿಷ ಪೇಪರ್ ಮೇಲೆ ಹಾಗೆ ಬಿಟ್ಟರೆ, ಆಮೇಲೆ ಇದನ್ನು ಪೇಪರ್ ಸಮೇತ ಫೋಲ್ಡ್ ಮಾಡಿ ಒಂದು ಕವರಲ್ಲಿ ಇಟ್ಕೊಂಡ್ಬಿಟ್ರೆ ಆರಾಮಾಗಿ ಒಂದು ಎಂಟು ಏಳು ಎಂಟು ಹತ್ತು ದಿವಸ ಅಂತೂ ಖಂಡಿತವಾಗಿ ಹೀಗೆ ಗ್ರೀನಾಗಿ ಫ್ರೆಶ್ಶಾಗಿ ಇರುತ್ತೆ ಸ್ನೇಹಿತರೆ. ಆಲ್ರೆಡಿ ನಾವು ಒಮ್ಮೆ ಯೂಟ್ಯೂಬ್ನಲ್ಲಿ ಮಾಡಿ ತೋರಿಸಿದ್ದೆ, ಬಟ್ ಇವಾಗ ಮಾಡ್ತಾ ಇದ್ದೆ, ಇನ್ನೊಂದು ಸಲ ಹೇಳ್ತಾ ಇದ್ದೀನಿ. ಎಷ್ಟೊಂದು ಫ್ರೆಶ್ ಆಗಿದೆ ನೋಡಿ ಕೊತ್ತಂಬರಿ ಸೊಪ್ಪು. ಆದಷ್ಟು ನೀವು ಜವಾರಿ ಕೊತ್ತಂಬರಿ ಸೊಪ್ಪನ್ನು ತೊಗೊಂಡು ಬರ್ರಿ, ತುಂಬ ದಿನ ಬಾಳಿಕೆ ಬರುತ್ತೆ. ಈ ಹೈಬ್ರಿಡ್ ತೊಗೊಂಡು ಬಂದರೆ ಎರಡು ಮೂರು ದಿನದಲ್ಲಿ ಕೊಳೆತು ಹೋಗಿಬಿಡೋ ಚಾನ್ಸಸ್ ಇರುತ್ತೆ. ಓಕೆ, ಇವತ್ತು ನಾನು ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಜುಣ್ಕದ ವಡೆ ಮಾಡ್ತಾಯಿದ್ದೀನಿ. ಅದಕ್ಕೆ ಎಳ್ಳು, ಕೊತ್ತಂಬರಿ, ಉಳ್ಳಾಗಡ್ಡಿ, ಕರಿಬೇವು, ಮೆಣಸಿನ್ಕಾಯಿ, ಹಾಗೆ ನೋಡಿ ಇಲ್ಲಿ ಬೆಳ್ಳುಳ್ಳಿ, ಒಂದು ಸ್ವಲ್ಪ ಹಸಿ ಕೊಬ್ಬರಿನ ತೊಗೊಂಡಿದ್ದೀನಿ. ಇದಕ್ಕೆ ನಾನು ಅಲ್ಲ ಹಾಕೋದಿಲ್ಲ, ಜೊತೆಗೆ ಹುಣಸೆ ಹಣ್ಣು ರಸನ ಹಾಕಿ ಈ ಜುಣ್ಕದ ವಡಿನ ನಮ್ಮ ಉತ್ತರ ಕರ್ನಾಟಕದ ಕಡೆ ಸ್ಪೆಷಲ್ ಆಗಿ ಮಾಡ್ತಾರೆ. ಇದನ್ನು ಬುತ್ತಿ ಕಟ್ಟೋದಿದ್ರೆ, ಈ ಥರ ಊರಿಗೆ ಹೋಗ್ತಾ ಇದ್ದರೆ ಜುಣ್ಕದ ವಡೆ ಮಾಡೋದು ಒಂಥರ ಯೂನಿಕ್ ಆಗಿರುತ್ತೆ. ಟೇಸ್ಟ್ ಕೂಡ ಅಷ್ಟೇ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಇದನ್ನು ಎಣ್ಣೆಯಲ್ಲಿ ಮಾಡೋದ್ರಿಂದ ರುಚಿ ಕೂಡ ಜಾಸ್ತಿ ಬರುತ್ತೆ. ತುಂಬ ಜನ ನಮ್ಗೆ ಜುಣ್ಕದ ವಡೆ ಮಾಡೋಕ್ಕೆ ಬರಲ್ಲ ಅಂತಿರ್ತಾರೆ, ಅಂಥವ್ರಿಗೆ ಸಿಂಪಲ್ಲಾಗಿ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಏನೆಲ್ಲ ಇಟ್ಕೊಂಡಿದ್ನಲ್ವ, ಹಸಿ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಕರಿಬೇವು, ಕೊತ್ತಂಬರಿ ಮತ್ತು ಜೀರಿಗೆ, ಇಷ್ಟನ್ನು ನಾನು ಇವಾಗ ಮಿಕ್ಸರ್ ಮಾಡ್ಕೊಂಬರ್ತೀನಿ. ಇದನ್ನು ಚೆನ್ನಾಗಿ ಪೇಸ್ಟ್ ಮಾಡ್ಕೊಳ್ಳಿ. ಈ ರೀತಿಯಾಗಿ ನೀರು ಹಾಕದೆ ಹಾಗೆ ಪೇಸ್ಟ್ ಮಾಡ್ಕೊಂಬಿಡಿ. ಹಾಗೆ ನಾನಿಲ್ಲಿ ಒಂದು ತಾಟಿಗೆ ಒಂದು ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಸವರ್ತಾ ಇದ್ದೀನಿ. ಒಂದು ಸ ಒಂದು ಸ್ಪೂನ್ ಅಂತ ಜಾಸ್ತಿ ಹಾಕ್ಲಿಕ್ಕೆ ಹೋಗಬೇಡಿ, ಒಂದು ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಚೆನ್ನಾಗಿ ತಾಟಿಗೆಲ್ಲ ಹಚ್ಕೊಂಡ್ಬಿಟ್ರೆ ಇವತ್ತು ರೊಟ್ಟಿ ಪಂಚಮಿ ಇರೋದ್ರಿಂದ ಆ ವಿಡಿಯೋನ ಎಲ್ಲನೂ ಮಾಡೋಕ್ಕಾಗಲಿಲ್ಲ. ಹಾಗಾಗಿ ಗಡಿಬಿಡಿಯಲ್ಲಿ ನೋಡಿ ಒಂದು ಸೈಡ್ ಕ್ಯಾಮ್ರಾ ಇದೆ, ವಿಡಿಯೋ ಕೂಡ ಶೇಕ್ ಆಗ್ತಾಯಿದೆ. ನಮ್ಮ ಫ್ರೆಂಡ್ಸ್ ಆಗಿರೋದ್ರಿಂದ ಎಲ್ಲರೂ ಅಡ್ಜಸ್ಟ್ ಮಾಡ್ಕೋತಾರಂತ ಹೇಳ್ತಾ ಇದ್ದೀನಿ. ಆಲ್ರೆಡಿ ನಾನು ವಿಧ ವಿಧ ಎಲ್ಲ ಪಲ್ಯಗಳನ್ನ ತೋರಿಸಿದ್ದೀನಿ. ಜೊತೆಗೆ ಹಬ್ಬ ಬಂದರೆ ಸಾಕಲ್ವ, ಹೆಣ್ಮಕ್ಳಿಗೆ ರೆಡಿ ಆಗೋದಕ್ಕೆ ತುಂಬಾ ಸಾಯಂಕಾಲ ಆಗಿಬಿಡುತ್ತೆ. ಬೆಳಗ್ಗೆ ಬೆಳಗ್ಗೆ ಬರೀ ಕೆಲಸದಲ್ಲೇ ಹೆಣ್ಮಕ್ಳಿಗೆ ಆಲ್ಮೋಸ್ಟ್ ಹಬ್ಬನ ಕಳೆದು ಬಿಡ್ತೀವಿ. ಓಕೆ, ಅದೇನೇ ಇರಲಿ, ಇವಾಗ ಪಲ್ಯ ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ ಸ್ನೇಹಿತರೆ. ಆಲ್ರೆಡಿ ನಾನು ಒಂದು ಪುಟ್ಟಿನ ಇಟ್ಕೊಂಡಿದ್ದೀನಿ. ಸ್ವಲ್ಪ ಗ್ಯಾಸನ್ನು ಆನ್ ಮಾಡಿಕೊಂಡು ಇವಾಗ ನೋಡಿ ಇಲ್ಲಿ ನೀವು ಎಷ್ಟು ಕ್ವಾಂಟಿಟಿದು ಜುಣ್ಕದ ವಡಿ ಮಾಡ್ಬೇಕು ಅನ್ಕೋತಾ ಇದ್ದೀರಲ್ವ, ನೋಡಿಕೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ. ನಾನಿಲ್ಲಿ ಎರಡು ಟೇಬಲ್ ಸ್ಪೂನ್ಗಿಂತ ಜಾಸ್ತಿ, ಮೂರು ಟೇಬಲ್ ಸ್ಪೂನ್ ಆಗ್ಬೋದು. ಅಜ್ಮಾಸ್ ಹಾಕ್ತೀನಿ ನಾನು, ಯಾವಾಗಲೂ ಅಳೆಯೋದಿಲ್ಲ. ಎಣ್ಣೆ ಬಿಸಿ ಆಗ್ತಿದ್ದಂಗೆ ಸಾಸಿವೆನ ಸ್ವಲ್ಪ ಜಾಸ್ತಿನೇ ಹಾಕ್ತಾಯಿದ್ದೀನಿ, ಯಾಕಂದರೆ ಅದು ಕಾಣೋದಕ್ಕೂ ಚೆನ್ನಾಗಿರುತ್ತೆ, ಜೊತೆಗೆ ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ಹಾಗಾಗಿ ನೋಡಿ ಸಾಸಿವೆ ಚೆನ್ನಾಗಿ ಚಟಪಟ ಅಂತ ಸಿಡಿಬೇಕು. ಅದು ಚಟಪಟ ಅಂತ ಸಿಡಿದಾಗ ಬಾಯಿಗೆ ತಿಂತೀವಲ್ವ, ಅದ್ರದ್ದು ಬ ಮಜಾನ ಬೇರೆ ಇರುತ್ತೆ. ಹಾಗೆ ಸಾಸಿವೆ ಸಿಡಿತಿದ್ದಾಗೆ ನಾನಿಲ್ಲಿ ಜೀರಿಗೆನ ಹಾಕೋತಾ ಇದ್ದೀನಿ. ಜೀರಿಗೆನೂ ಕೂಡ ಅಷ್ಟೇ ಎಣ್ಣೆಯಲ್ಲಿ ಚೆನ್ನಾಗಿ ಎಲ್ಲನೂ ಫ್ರೈ ಆಗಬೇಕು. ಅದು ಫ್ರೈ ಆಗ್ತಿದ್ದಂಗೆ ಹೆಚ್ಚಿ ಏನು ಇಟ್ಕೊಂಡಿದ್ವಲ್ಲ ಉಳ್ಳಾಗಡ್ಡಿನ, ಅದನ್ನು ಅಷ್ಟೂ ಹಾಕೋತಾ ಇದ್ದೀನಿ. ಸ್ವಲ್ಪ ಉಳ್ಳಾಗಡ್ಡಿನ ಜಾಸ್ತಿನೇ ಹಾಕಿ, ಯಾಕಂದರೆ ರುಚಿ ತುಂಬ ಚೆನ್ನಾಗಿ ಬರುತ್ತೆ. ಇದು ಎಣ್ಣೆಯಲ್ಲಿ ಚೆನ್ನಾಗಿ ಉಳ್ಳಾಗಡ್ಡಿ ಫ್ರೈ ಆಗಬೇಕು ಸ್ನೇಹಿತರೆ, ಚೆನ್ನಾಗಿ ಬೆಂದು ಬರಬೇಕು. ಇಲ್ಲಾಂದ್ರೆ ಬಾಯಾಗ ಅದು ಉಳ್ಳಾಗಡ್ಡಿ ಕಚ್ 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 ಅನ್ನೋಕೆ ಶುರುವಾಗುತ್ತೆ. ಹಾಗಾಗಿ ಚೆನ್ನಾಗಿ ಸಾಫ್ಟಾಗಿ ಆಗ್ಬೇಕಂದ್ರೆ ಸ್ವಲ್ಪ ಚೆನ್ನಾಗಿ ಬೇಯಿಸ್ಕೋಬೇಕು. ಹಾಗೆ ಬೇಗ ನಿಮ್ಗೆ ಅರ್ಜೆಂಟ್ ಅರ್ಜೆಂಟ್ ಕೆಲಸ ಆಗಬೇಕು ಅಂದರೆ ಒಂದು ಸ್ವಲ್ಪ ಉಪ್ಪನ್ನು ಹಾಕ್ಕೊಂಬಿಟ್ರೆ ಇನ್ನೂ ಬೇಗ ಆಗುತ್ತೆ. ಬಟ್ ಇದೇ ರೀತಿ ಮಾಡಿ. ನಾನು ಅರ್ಶಿನ ಪುಡಿ ಉಪ್ಪು ಎರಡೂ ಸಮೇತ ಸೇರಿ ಹಾಕೋತೀನಿ. ಅರ್ಶಿನ ಪುಡಿನೂ ಹಾಕಿದರೂ ಅಷ್ಟೇ ಬೇಗ ಫ್ರೈ ಆಗುತ್ತೆ. ಅರ್ಶಿನ ಪುಡಿ ಬಿದ್ದ ತಕ್ಷಣ ಕಲರೇ ಡಿಫ್ರೆಂಟ್ ಆಗಿಬಿಡುತ್ತಲ್ವ, ನೋಡೋದಕ್ಕೆ ಎಷ್ಟು ಚೆನ್ನಾಗಿ ಕಾಣುತ್ತೆ ನೋಡಿ, ರೆಡಿ ಕಲರ್. ಅದು ಎಣ್ಣೆಯಲ್ಲಿ ಉಳ್ಳಾಗಡ್ಡಿ ಚೆನ್ನಾಗಿ ಫ್ರೈ ಆಗ್ತಾಯಿದೆ ನೋಡಿ ಸ್ನೇಹಿತರೆ, ತುಂಬ ಚೆನ್ನಾಗಿ ಫ್ರೈ ಆಯ್ತು ಈಗ. ಇವಾಗ ಏನು ರುಬ್ಬಿಟ್ಕೊಂಡಿದ್ವಲ್ವ ಹಸಿಮೆಣಸಿನ್ಕಾಯಿ, ಹಸಿ ಕೊಬ್ಬರಿ, ಕರಿಬೇವು, ಬೆಳ್ಳುಳ್ಳಿ ಏನು ರುಬ್ಕೊಂಡಿದ್ವಲ್ವ ಇದನ್ನೆಲ್ಲನೂ ಇವಾಗ ಡೈರೆಕ್ಟಾಗಿ ಎಣ್ಣೆಯಲ್ಲಿ ಹಾಕ್ಕೊಂಡು ಅದನ್ನು ಕೂಡ ಒಂದು ಎರಡು ನಿಮಿಷಗಳ ಕಾಲ ನಿಧಾನವಾಗಿ ಸಣ್ಣ ಉರಿ ಇಟ್ಕೊಂಡು ಬೇಯಿಸ್ಕೋಬೇಕಾಗತ್ತೆ. ಯಾಕಂದರೆ ಅದು ಹಸಿದು ಮೆಣಸಿನ್ಕಾಯಿ ಹಾಕಿರ್ತೀವಿ ಡೈರೆಕ್ಟಾಗಿ, ಜೊತೆಗೆ ಹಸಿ ಬೆಳ್ಳುಳ್ಳಿ ಇರುತ್ತೆ. ಹಾಗಾಗಿ ಅದು ಚೆನ್ನಾಗಿ ಎಣ್ಣೆಯಲ್ಲಿ ಬೇಯಬೇಕು. ಅದ್ರದ್ದೊಂದು ಫ್ಲೇವರ್ ಸ್ಮೆಲ್ ಬರುತ್ತೆ ನಿಮಗೆ ಮನೆಯಲ್ಲಿ. ಇವಾಗ ನೋಡಿ ಚೆನ್ನಾಗಿ ಆಲ್ರೆಡಿ ಎಣ್ಣೆ ಬಿಟ್ಕೊಂಡು ಬರ್ತಾ ಇದೆ ಅಂದರೆ ಚೆನ್ನಾಗಿ ಅದು ಫ್ರೈ ಆಗಿದೆ ಅಂತ ಅರ್ಥ.
ಸ್ವಲ್ಪ ಅವಾಗವಾಗ ಕೈ ಆಡಿಸ್ಕೊತಾ ಇರಿ, ಯಾಕಂದರೆ ತಳ ಹತ್ಕೊಂಡ್ಬಿಡುತ್ತೆ. ಹತ್ತು ಸ್ವಲ್ಪ ತಳ ಹತ್ತು ತಳ ಹತ್ತು ಅಂತ ಅಂದರೆ ಅದರದ್ದೊಂದು ಟೇಸ್ಟ್ ಚೆನ್ನಾಗಿ ಬರೋದಿಲ್ಲ. ಹಾಗಾಗಿ ತಳ ಹತ್ತಕ್ಕೆ ಯಾವುದೇ ಕಾರಣಕ್ಕೂ ಹೊತ್ತಾಗಿ ಬಿಡದೆ ಹಾಗೆ ಫ್ರೈ ಮಾಡ್ಕೊತಾನೆ ಇರಿ ಎಣ್ಣೆಯಲ್ಲಿ. ಅದಕ್ಕೆ ಹೇಳಿದ್ದು ನಾನು ಒಂದು ಸ್ವಲ್ಪ ಎಣ್ಣೆನ ಜಾಸ್ತಿ ಹಾಕ್ಕೋಬೇಕಾಗತ್ತೆ ಅಂತ. ಇವಾಗ ನೋಡಿ, ಇಲ್ಲಿ ಹುಣಸೆ ಹಣ್ಣಿಂದ ರಸ ಏನಿತ್ತಲ್ವ ಅದನ್ನು ಹಾಕ್ಕೋತಾ ಇದ್ದೀನಿ. ಹುಣಸೆ ಹಣ್ಣನ್ನು ಬೆಳಗ್ಗೆ ಚೆನ್ನಾಗಿ ತೊಳೆದು ಅದನ್ನು ನೆನೆ ಇಟ್ಕೊಂಡ್ಬಿಟ್ರೆ ಈ ರೀತಿಯಾಗಿ ಅದರದ್ದೊಂದು ರಸ ಬರುತ್ತೆ. ಕೀಚ್ಕೊಂಡ್ಬಿಟ್ರೆ ಅದಷ್ಟು ಹುಣಸೆ ಹಣ್ಣಿನ ರಸನ ಇವಾಗ ಹಾಕೋಬೇಕು. ಆಲ್ಮೋಸ್ಟ್ ಎಲ್ಲರೂ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ನಮ್ಮ ಫ್ರೆಂಡ್ಸ್ ಸರ್ಕಲೆಲ್ಲ ಇದನ್ನು ತೋರಿಸಿರ್ತಾರೆ, ಬಟ್ ನಾನಿವಾಗ ಮಾಡ್ತಾಯಿದ್ದೆ, ಹಾಗೆ ತೋರಿಸೋಣ ಅಂತ ಕೂಡ ತೋರಿಸ್ತಾ ಇದ್ದೀನಿ ಅಷ್ಟೇ. ನೀವು ಜುಣ್ಕದ ವಡಿ ಮಾಡಬೇಕು ಅಂದರೆ ನೀರನ್ನು ಯಾವಾಗಲೂ ಹೆಚ್ಚಿಗೆ ಹಾಕ್ಕೊಂಡ್ಬಿಡಬೇಡಿ. ಅದು ಎಷ್ಟು ನಿಮ್ಮದು ಹುಣಸೆ ಹಣ್ಣಿನ ರಸ ಇರುತ್ತಲ್ವ ಅಷ್ಟನ್ನು ಮಾತ್ರ ನೀರು ಹಾಕೋರಿ. ಯಾಕಂದರೆ ನೀವು ಜಾಸ್ತಿ ನೀರು ಹಾಕ್ಕೊಂಡ್ಬಿಟ್ರೆ ಅದು ವಡಿ ಆಗೋದಕ್ಕೆ ಚಾನ್ಸ್ ಇರೋದಿಲ್ಲ. ಕೊನೆಯದಾಗಿ ನಾನೊಂದು ಸ್ವಲ್ಪ ಸಕ್ಕರೆನ ಆ್ಯಡ್ ಮಾಡಿದೆ, ಒಂದು ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಬರುತ್ತಂತ. ಇಲ್ಲಿ ಬರೀ ಎಣ್ಣೆಯಲ್ಲಿ ಮಾತ್ರ ಮಾಡಿದ್ದೀವಿ, ಎಣ್ಣೆ ಮತ್ತು ಹುಣಸೆ ಹಣ್ಣಿನ ನೀರು. ಇದು ಚೆನ್ನಾಗಿ ಕುದ್ದು ನಾವು ಈ ರೀತಿಯಾಗಿ ಮಾಡಿದರೆ ಈ ರೀತಿಯಾಗಿ ಮಾಡಿದರೆ ಇದು ಎರಡು ದಿನ ಆದರೂ ಕೂಡ ಜುಣ್ಕದ ವಡಿ ಕೆಡುವುದಿಲ್ಲ ಸ್ನೇಹಿತರೆ. ಇವಾಗ ನೋಡಿ ಎಲ್ಲ ಚೆನ್ನಾಗಿ ಕುದೀತಾ ಇದೆ ಹುಣಸೆ ಹಣ್ಣಿನ ರಸ. ಇದು ಎಷ್ಟು ಕುದೀತದಲ್ವ ಅಷ್ಟು ಚೆನ್ನಾಗಿ ರುಚಿ ಬರುತ್ತೆ. ಇವಾಗ ಇದಕ್ಕೆ ನಾನಿಲ್ಲಿ ಹೆಚ್ಚು ಏನು ಇಟ್ಕೊಂಡಿದ್ನಿ ಅಲ್ವ ಕೊತ್ತಂಬರಿನ ಎಲ್ಲನೂ ಅದಕ್ಕೆ ಹಾಕ್ತಾಯಿದ್ದೀನಿ. ಯಾಕಂದರೆ ಮೇಲೆ ಹಾಕಿಬಿಟ್ರೆ ಎಲ್ಲ ಉದುರು ಹೋಗ್ಬಿಡುತ್ತೆ, ಯಾರ ಹೊಟ್ಟೆಗೂ ಹೋಗೋದಿಲ್ಲ. ನೋಡೋದಕ್ಕೆ ಚಂದ ಡೆಕೋರೇಷನ್ ಅಂತ ಹಾಕ್ಬೋದು, ಬಟ್ ಹಂಗೆ ಹಾಕೋದಕ್ಕಿಂತ ಈ ಕುದಿಯುವಂಥ ನೀರಿಗೆ ನೀವು ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಬಿಡಿ ಸ್ನೇಹಿತರೆ. ಹಾಗೆ ನೋಡಿ, ಇಲ್ಲಿ ನಾನಿಲ್ಲಿ ಬಿಳಿ ಎಳ್ಳನ್ನು ತೊಗೊಂಡಿದ್ದೆ. ಕಡಲೆ ಹಿಟ್ಟನ್ನು ಒಂದು ಬೌಲಷ್ಟು ಕಡಲೆ ಹಿಟ್ಟನ್ನು ತೊಗೊಂಡು ಹಾಕೋತಾ ಇದ್ದೀನಿ ಸ್ನೇಹಿತರೆ. ಇದಕ್ಕೆ ನಾನು ಬಿಳಿ ಎಳ್ಳನ್ನು ತೊಗೊಂಡಿದ್ದೀನಿ, ಯಾಕಂದರೆ ನೋಡೋದಕ್ಕೆ ಚೆನ್ನಾಗಿರುತ್ತೆ ಅಂತ. ಕಪ್ಪೆಳ್ಳು ಕೂಡ ಹಾಕ್ತಾರೆ, ಬಟ್ ಬಿಳಿ ಎಳ್ಳು ಚೆನ್ನಾಗಿ ಕಾಣಿಸುತ್ತೆ ಅಂತ ನಾನು ಯಾವಾಗಲೂ ಹಾಕೋದು. ಹಿಟ್ಟು ಹಾಕಿದ ತಕ್ಷಣ ಸ ನಿಧಾನವಾಗಿ ಅದನ್ನು ಈ ಥರ ಚಮಚೆ ಸಹಾಯದಿಂದ ಅಥವಾ ಹುಟ್ಟು ಕಟ್ಟಿಗೆದೊಂದು ಚಮಚೆ ಬರುತ್ತೆ ಹುಟ್ಟು ಅಂತ, ಅದರಿಂದ ಕೂಡ ಚೆನ್ನಾಗಿ ಅದನ್ನು ಮುಗಿಸ್ತಾನೆ ಇರಬೇಕು. ಎಲ್ಲ ಗಂಟುಗಳು ಒಡೆಯುವರೆಗೆ ಚೆನ್ನಾಗಿ ಅದನ್ನು ಹಿಟ್ಟು ಯಾವಾಗಲೂ ಇನ್ನೂ ಚೆನ್ನಾಗಿ ಬೇಯಬೇಕು ಸ್ನೇಹಿತರೆ. ನೋಡಿ, ನಾನಿಲ್ಲಿ ಬಿಳಿ ಎಳ್ಳು ತೊಗೊಂಡಿದ್ನಲ್ವ, ಅದರಲ್ಲಿ ಅಷ್ಟೂ ಹಾಕೋತಾ ಇಲ್ಲ, ಅರ್ಧ ಭಾಗ ಮಾತ್ರ ಇದು ಹಿಟ್ಟಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ, ಮಿಕ್ಸ್ ಮಾಡ್ತಾಯಿದ್ದೀನಿ. ಯಾಕಂದರೆ ಮೇಲ್ಗಡೆ ನಾವು ಡೆಕೋರೇಷನ್ಗಂತ ಏನು ಹಾಕ್ತೀವಲ್ಲ ಉದುರು ಹೋಗಿಬಿಡುತ್ತೆ.
ಅದಕ್ಕಿಂತ ಮುಂಚೆ ನಾವು ಈ ಒಂದು ಹಿಟ್ಟಿನ ಮಿಕ್ಸ್ ಏನು ಮಾಡ್ತಾ ಇರ್ತೀವಲ್ಲ ಜುಣ್ಕದ ವಡಿ, ಅದರಲ್ಲೇ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ಅದು ತಿನ್ನಬೇಕಾದ್ರೆ ನಿಮ್ಗೆ ಅದ್ರದ್ದು ಟೇಸ್ಟು ನಿಮಗೆ ಸಿಗುತ್ತೆ ಸ್ನೇಹಿತರೆ, ಫ್ಲೇವರ್ ಕೂಡ ಸಿಗುತ್ತೆ, ತುಂಬ ಚೆನ್ನಾಗಿ ಅನಿಸುತ್ತೆ ಬಾಯಾಗ. ಹಾಗೆ ಮೇಲೆ ಹಾಕಿಬಿಟ್ರೆ ಉದುರು ಹೋಗಿಬಿಡ್ತಿರ್ತಾವೆ. ಅದಕ್ಕಾಗಿ ನಾನಿಲ್ಲಿ ಅದರೊಳಗೆ ಒಂದು ಅರ್ಧ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇವಾಗ ಇದು ಹಿಟ್ಟು ಚೆನ್ನಾಗಿ ಕುದಿಬೇಕು. ಈಗ ಟಪ್ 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 ಅಂತ ಸ ಇದು ಬರ್ತಿರ್ತೈತೆ ಆವಾಜು, ಮುದ್ದೆ ಮಾಡ್ತೀವಲ್ವ ಆ ರೀತಿ. ನೋಡಿ ಎಲ್ಲ ಬಿಟ್ಕೊಂಡು ಬಂತು, ನೀರು ಪುಟ್ಟಿಗೆ ಏನು ಹತ್ತಾ ಇಲ್ಲ. ಓಕೆ, ಇಷ್ಟ ಆಯಿತು ಅಂದ್ರೆ ನಿಮಗಿದು ಜುಣ್ಕಿದ ವಡಿ ಮಾಡೋದಕ್ಕೆ ರೆಡಿ ಆಯಿತು ಅಂತ ಪ್ರೊಸೆಸ್ಸು. ಇಷ್ಟಾಗ್ತಿದ್ದಂಗೆ ಅದೇನು ಮಾಡ್ಕೊಂಡಿರ್ತೀರಲ್ವ, ಬಿಸಿ ಬಿಸಿ ಇದ್ದಾಗಲೇ ಅದನ್ನು ಈ ಥರದ್ದು ಒಂದು ತಾಟಿಗೆ, ಅದಕ್ಕೆ ನಾವು ಮುಂಚೆನೇ ಎಣ್ಣೆ ಹಚ್ಕೊಂಡು ಇಟ್ಕೊಂಡ್ಬಿಟ್ಟಿದ್ವಿ. ಇವಾಗ ಇದನ್ನು ಒಂದು ತಾಟಿಗೆ ಹಾಕ್ಕೊಂಡ್ಬಿಡೋಣ. ಏನು ಎಣ್ಣೆ ಹಚ್ಚಿ ಇಟ್ಕೊಂಡಿದ್ವಿ ಅಲ್ವ, ಅದೇ ತಾಟಿಗೆ ಹಾಕೋತಾ ಇದ್ದೀನಿ. ಇದು ಬಿಸಿ ಬಿಸಿ ಇದ್ದಾಗ ನಮ್ಗೆ ಕೈಯಿಂದ ತಟ್ಟಕ್ಕಾಗೋದಿಲ್ಲ. ಒಂದು ಸ್ವಲ್ಪ ಅದೇ ಒಂದು ಚಮಚೆಯಿಂದನ ಈ ರೀತಿ ಅಗಲ ಮಾಡ್ಕೊಂಬಿಡಿ. ಆಮೇಲೆ ಒಂದು ಸ್ವಲ್ಪ ಕೈಗೆ ಕೋ ಎಣ್ಣೆನ ಹಚ್ಕೊಂಡು, ಅದೇ ಅಡುಗೆ ಮಾಡ್ತಕ್ಕಂಥ ಏನು ಎಣ್ಣೆ ಇರುತ್ತಲ್ವ ಅದನ್ನ ಹಚ್ಕೊಂಡು ಅಗಲಾಗಿ ತಟ್ಕೊಳ್ಳಿ. ಇವಾಗ ಕೊನೆಯದಾಗಿ ಏನು ಮಿಕ್ಕ ಎಳ್ಳಿತ್ತಲ್ವ, ಆ ಎಳ್ಳನ್ನೆಲ್ಲ ಮೇಲೆ ಹಾಕಿ ಈ ರೀತಿ ಚೆನ್ನಾಗಿ ಪ್ರೆಸ್ ಮಾಡಬೇಕಂದ್ರೆ ಒತ್ತಬೇಕು. ಅಂದರೆ ಅದ್ರೊಳಗೆ ಹಿಟ್ಟಿನೊಳಗೆ ಅದು ಪೂರ್ಣವಾಗಿ ಹೋಗಿಬಿಡುತ್ತೆ. ನಿಮಗಿದು ಬಿಸಿ ಕೈಗೆ ಹತ್ತಾ ಇತ್ತು ಅಂದರೆ ಒಂದು ಸ್ವಲ್ಪ ಎಣ್ಣೆ ಹಚ್ಕೊಂಡು ಹಚ್ಕೊಂಡು ಈ ರೀತಿಯಾಗಿ ತಟ್ಕೊಂಬಿಡಿ ಸ್ನೇಹಿತರೆ. ನೋಡಿ ಎಷ್ಟೊಂದು ಚೆನ್ನಾಗಿ ಕಾಣಿಸ್ತಾ ಇದೆ, ಅಷ್ಟೇ ರುಚಿಯಾಗಿತ್ತು. ನಮ್ಮ ಮನೆಯಾಗಿನ ಮಂದೆಲ್ಲ ಇಷ್ಟಪಟ್ಟು ತಿಂದ್ವಿ ಇದನ್ನು. ಮೊಸರಿನ ಜೊತೆ, ಚಪಾತಿ ಜೊತೆ ಹಾಕ್ಕೊಂಡು ತಿಂದರೆ ಸೂಪರ್ ಕಾಂಬಿನೇಷನ್ ಇರುತ್ತೆ. ಹಾಗೆ ಜೋಳದ ರೊಟ್ಟಿ ಕೂಡಂತೂ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಇವಾಗ ಇದನ್ನು ನಿಮಗೆ ಯಾವ್ಯಾವ ಥರದ ಶೇಪ್ ಬೇಕಲ್ಲ ಆ ಥರದ ಶೇಪನ್ನ ಕಟ್ ಮಾಡ್ಕೊಂಡ್ಬಿಟ್ರೆ ಆಗೋಯ್ತು. ಇದು ಹಾಗೆ ತಿನ್ನೋದಕ್ಕೂ ಕೂಡ ಅಷ್ಟೇ ರುಚಿಯಾಗಿರುತ್ತೆ. ಚಪಾತಿ ಬೇಡ ಏನೂ ಬೇಡ ಅಂದ್ರೆ ಹಾಗೆ ತಿನ್ಬೋದು, ಢೋಕ್ಳಾ ಟೈಪ್ ಆಗಿರುತ್ತೆ. ಜೊತೆಗೆ ಬಿಸಿ ಅನ್ನ ತುಪ್ಪ ಈ ಜುಣ್ಕದ ವಡೆ ಇತ್ತಂದರೆ ಇನ್ನೂ ಸೂಪರ್ ಕಾಂಬಿನೇಷನ್ ಇರುತ್ತೆ. ಓಕೆ, ನಾನು ತೋರಿಸ್ಕೊಟ್ಟಂಥ ಈ ಜುಣ್ಕದ ರೆಸಿಪಿ ನಿಮ್ಗೆ ಖಂಡಿತವಾಗ್ಲೂ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನೀವು ಯಾವ ರೀತಿಯಾಗಿ ಜುಣ್ಕದ ವಡೆನ ಮಾಡ್ತೀರಿ, ಇನ್ನೂ ಡಿಫ್ರೆಂಟಾಗಿ ಮಾಡ್ತಿದ್ದರೆ ನನಗೂ ಕೂಡ ತಿಳಿಸ್ಕೊಡಿ. ಹಾಗಾದರೆ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸೋಣ ಸ್ನೇಹಿತರೆ. ಮತ್ತೆ ಹೊಸದೊಂದು ವಿಡಿಯೋ, ಯಾಕಂದರೆ ಇವಾಗ ಪಂಚಮಿ ಹಬ್ಬ ಇರೋದ್ರಿಂದ ತುಂಬ ಕೆಲಸ ಇದೆ, ಇಲ್ಲಿ ಇಷ್ಟನ್ನೇ ತೋರ್ಸೋಕ್ಕೆ ಸಾಧ್ಯ ಆಗುತ್ತೆ ಇವತ್ತು. ನೋಡಿ ಎಷ್ಟೊಂದು ಚೆನ್ನಾಗಿ ಕಾಣಿಸ್ತಾ ಇದೆ. ಆರಾಮಾಗಿ ಎದ್ದು ಬರುತ್ತೆ, ಯಾವುದೂ ಒಂದು ವಡೆನೂ ಕೆಡುವುದಿಲ್ಲ. ಯಾಕಂದರೆ ನಾವು ತಳಕ್ಕೆ ಎಣ್ಣೆ ಹಚ್ಕೊಂಡಿರ್ತೀವಲ್ವ, ಹಾಗೆ ಚೆನ್ನಾಗಿ ಕೂಡ ಬೆಂದಿದೆ.
ನೀವು ಈ ಥರ ಒಮ್ಮೆ ಮಾಡಿ, ಮಕ್ಕಳೆಲ್ಲ ಇಷ್ಟಪಟ್ಟು ತಿಂತಾರೆ. ಯಾರು ಜುಣುಕ ತಿನ್ನಕ್ಕೆ ಒಲ್ಲೆ ಅಂತಿರ್ತಾರಲ್ವ, ಅವ್ರಿಗೆ ಈ ಥರ ಜುಣ್ಕದ ವಡೆ ಮಾಡಿಕೊಡಿ, ಎಲ್ಲ ಮಕ್ಕಳು ತಿಂತಾರೆ. ಓಕೆ, ಇದನ್ನೆಲ್ಲ ತಕ್ಕೊಂಡು ಇನ್ನು ಬೇರೆ ಬೇರೆ ಎಲ್ಲ ಅಡುಗೆಗಳನ್ನ ಮಾಡ್ಕೋಬೇಕು. ಹಾಗಾದರೆ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳೊಂದಿಗೆ ತಮ್ಮ ಪ್ರೀತಿಯ ಗೆಳತಿ Rajeshwari. Okay, bye.